ಎಲ್ಲರಿಗೂ ನಮಸ್ಕಾರ. Yogadhenu YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋ ಸೀರೀಸ್ನಿಂದ Yoga for diabetes, ಒಂದು ಮಧುಮೇಹ ಕಾಯಿಲೆಗೆ ಒಂದು ಯೋಗವನ್ನು, ಯೋಗಾಭ್ಯಾಸವನ್ನು ಏನೆಲ್ಲ ಮಾಡಬಹುದು ಎಂಬುದನ್ನು ಒಂದು ಅಭ್ಯಾಸದ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿದ್ದೆ ಆದಲ್ಲಿ ನೀವು ಕೂಡ ನಿಮ್ಮ ಒಂದು ಡಯಾಬಿಟೀಸನ್ನು ನೀವು ಕಂಟ್ರೋಲ್ ಮಾಡೋದ್ರಲ್ಲಿ ಖಂಡಿತವಾಗ್ಲೂ ಮಾಡಬಹುದು. ಸೊ ಹಾಗಾಗಿ ಯಾವುದನ್ನು ಕೂಡ ಬಿಡದೇನೆ ಮತ್ತು ಸ್ಕಿಪ್ ಮಾಡ್ದೇನೆ ದಯವಿಟ್ಟು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಫಾಲೋ ಮಾಡ್ತಾ ಅಭ್ಯಾಸವನ್ನು ಮಾಡ್ತಾ ಬನ್ನಿ. ನೀವು ಇನ್ನು ವಾರ್ಮಪ್ಪನ್ನು ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ವಾರ್ಮಪ್ ಅನ್ನೋ ಒಂದು ವಿಡಿಯೋನ ವೀಕ್ಷಿಸಿ, ನಂತರ ವಾರ್ಮಪ್ ಹಾಗೂ ಸೂರ್ಯ ನಮಸ್ಕಾರವನ್ನು ಅಭ್ಯಾಸಿಸಿ. ಅದೆರಡೂ ಮಾಡಿದ ನಂತರ ಈ ಒಂದು ಅಭ್ಯಾಸವನ್ನು ನೀವು ಮುಂದುವರಿಸಬಹುದು. ಈ ಒಂದು ಅಭ್ಯಾಸ ಮಾಡುವ ಮುನ್ನ ನೀವು ಖಾಲಿ ಹೊಟ್ಟೆಯಲ್ಲಿ ಇರಬೇಕಾಗತ್ತೆ. ಸೊ ಯಾವ ಏನನ್ನ ಒಂದು ತಿನ್ನೋದಕ್ಕೂ ಮುಂಚೆ ಎರಡೂವರೆ ಗಂಟೆಗಳ ಮುಂಚೆ ಊಟವನ್ನು ಅಥವಾ ನಿಮ್ಮ ಒಂದು ಆಹಾರವನ್ನು ತೆಗೆದುಕೊಳ್ಳಿ. ನೀವು ಒಂದು ಅಭ್ಯಾಸವನ್ನು ಸರಳವಾಗಿ ಹಾಗೆ ಸುಲಭವಾಗಿ ಮಾಡಬಹುದು, ಯಾವುದೇ ತೊಂದರೆಗಳಿಲ್ಲದೆ. ಹಾಗಾದರೆ ಈ ಒಂದು ಅಭ್ಯಾಸವನ್ನು ಶುರು ಮಾಡೋಣ. ಮೊದಲಿಗೆ ನಿಮ್ಮ ದೇಹವನ್ನು ರಿಲ್ಯಾಕ್ಸ್ ಇಟ್ಕೊಳ್ಳಿ. ನಿಮ್ಮ ದೇಹವನ್ನು ವಿಶ್ರಾಂತಿ ಸ್ಥಿತಿಯಲ್ಲಿ ತಗೊಂಡು ಬನ್ನಿ. ನೇರವಾಗಿ ನಿಂತ್ಕೊಳ್ಳಿ. ನಿಮ್ಮ ಕಾಲುಗಳು ಒಂದು ಅಡಿಯಷ್ಟು ಅಗಲ ಇರಲಿ. ನಿಮ್ಮ ಕೈಗಳನ್ನು ಹಾಗೆ ನಿಮ್ಮ ಭುಜಗಳನ್ನು ವಿಶ್ರಾಂತಿ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಉಸಿರಾಟ ನಿಧಾನವಾಗಿ ನಡೀತಾ ಇರಲಿ. ಇನ್ಹೇಲ್, ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಎಕ್ಸೇಲ್, ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಇನ್ಹೇಲ್, ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ತಾ ಬನ್ನಿ. ಎಕ್ಸೇಲ್, ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಮತ್ತೊಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ. ಇನ್ಹೇಲ್, ಎಕ್ಸೇಲ್. ಮತ್ತೊಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಇನ್ಹೇಲ್, ದೀರ್ಘವಾಗಿ ಉಸಿರನ್ನು ಹೊರಹಾಕ್ತಾ ನಿಮ್ಮ ದೇಹವನ್ನು ಸಂಪೂರ್ಣವಾಗಿ ವಿಶ್ರಾಂತಿಗೊಳಿಸಿ.
ಹಾಗೆ ನಿಮ್ಮ ಎರಡೂ ಕೈ ಹಸ್ತಗಳನ್ನು ಕೂಡಿಸಿ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಕಣ್ಣುಗಳು ಮುಚ್ಚಿರಲಿ. ಈಗ ನಾವು ಓಮನ್ನು ಪಡಿಸೋಣ, ಓಮನ್ನು ಚಾಂಟ್ ಮಾಡೋಣ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ. ಮತ್ತೊಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ. ನಿಧಾನವಾಗಿ ಮತ್ತೊಂದು ಬಾರಿ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಕೈಗಳನ್ನು ನಿಧಾನವಾಗಿ ರಬ್ ಮಾಡ್ತಾ ಬನ್ನಿ. ಕೈಗಳನ್ನು ಕಣ್ಣುಗಳ ಮೇಲಿರಿಸಿ ನಿಧಾನವಾಗಿ ಕೈಗಳನ್ನು ರಿಲ್ಯಾಕ್ಸ್ ಮಾಡಿ. ಹಾಗೆ ನಿಮ್ಮ ಕೈಗಳನ್ನು ರಿಲ್ಯಾಕ್ಸ್ ಬಿಡಿ. ಮೊದಲು ನಿಮ್ಮ ಎರಡೂ ಕಾಲುಗಳನ್ನು ಒಂದು ಅಡಿಯಷ್ಟು ಅಗಲ ಇಟ್ಸ್ಕೊಳ್ಳಿ. ನಿಮ್ಮ ದೇಹ ನೇರವಾಗಿರಲಿ. ಈಗ ನಿಮ್ಮ ಎರಡೂ ಕೈಗಳನ್ನು ಮುಂಭಾಗಕ್ಕೆ ಸ್ಟ್ರೆಚ್ ಮಾಡಿ. ಉಸಿರನ್ನು ತೆಗೆದುಕೊಳ್ಳಿ. ಉಸಿರನ್ನು ಹೊರ ಬಿಡ್ತಾ ನಿಧಾನವಾಗಿ ಕೂರಿ. ಈ ಒಂದು ಸ್ಥಿತಿಯಲ್ಲಿ ಕೂರೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನೀವಿಲ್ಲಿ ಮ್ಯಾಟನ್ನು ಫೋಲ್ಡ್ ಮಾಡ್ಕೊಳ್ಬೋದು, ಅಥವಾ ನೀವೊಂದು ಟವಲನ್ನು ಅಥವಾ ಏನಾದರೂ ಒಂದು ಬ್ಲ್ಯಾಂಕೆಟನ್ನು ನಿಮ್ಮ ಹೀಲ್ಸ್ಗೆ ಇಟ್ಕೊಳ್ಬಹುದು, ಹಿಮ್ಮಡಿಗೆ ಇಟ್ಕೊಳ್ಬಹುದು. Inhale up, exhale down, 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 inhale up. Relax your hands.
ರಿಲ್ಯಾಕ್ಸ್. ಹಾಗೆ ಈಗ ನಿಮ್ಮ ಒಂದು ಕಾಲು ಇದೇ ಒಂದು ಸ್ಥಿತಿಯಲ್ಲಿ ನಿಮ್ಮ ಬಲಗಾಲನ್ನ ಹಿಂಭಾಗ ತಗೊಳ್ಳಿ. ನಿಮ್ಮ ಎರಡೂ ಕೈಗಳನ್ನ ಹಿಂಭಾಗ ತಗೊಂಡು ಹೋಗಿ ನಿಮ್ಮ ಕೈ ಬೆರಳುಗಳನ್ನ ಕೂಡಿಸಿ ಭುಜಗಳನ್ನ ಹೊರ ಚಾಚಿ ನಿಧಾನವಾಗಿ ಉಸಿರನ್ನ ತೆಗೆದುಕೊಂಡು ಕೈಗಳನ್ನ ಮೇಲಕ್ಕೆ ರೀತಿ ಲಿಫ್ಟ್ ಮಾಡಿ, ಹಾಗೆ ಉಸಿರನ್ನ ಹೊರ ಹಾಕ್ತಾ ಮುಂಭಾಗ ನಿಧಾನವಾಗಿ ಬಾಗಿ, ನಿಮಗೆ ಸಾಧ್ಯವಾದಷ್ಟು ಮುಂಭಾಗ ಬಾಗಿ, ಸಾಧ್ಯವಾದರೆ ನಿಮ್ಮ ಗಲ್ಲವನ್ನ ಮಂಡಿಗೆ ಟಚ್ ಮಾಡಿ, ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಯಾವ ಒಂದು ಪೊಸಿಷನ್ ಅಲ್ಲಿ ಸಾಧ್ಯ ಆಗುತ್ತೋ ಅದನ್ನು ಮಾಡಿ. ನೀವು ಮಂಡಿ ಕೂಡ ಅಲ್ಲಿ ಸ್ವಲ್ಪ ಬೆಂಡ್ ಮಾಡ್ಕೊಳ್ಬಹುದು ಎಡಗಾಲಿನ ಮಂಡಿಯನ್ನ, ಹಾಗೆ ಮುಂಭಾಗ ಬಾಗಬಹುದು. ನಿಮ್ಮ ಹೊಟ್ಟೆ ತೊಡೆಗೆ ಟಚ್ ಆಗಿರ್ಬೇಕು. One two three four five. ನಿಧಾನವಾಗಿ ಉಸಿರನ್ನ ತೆಗೆದುಕೊಳ್ತಾ ವಾಪಸ್ ಬನ್ನಿ. ಎಕ್ಸೇಲ್, ಆಪೋಸಿಟ್ ಬಲಗಾಲನ್ನ ಮುಂಭಾಗ ತಗೊಂಡು ಬನ್ನಿ, ಎಡಗಾಲನ್ನ ಹಿಂಭಾಗ ಇರಿಸಿ ಉಸಿರನ್ನ ತೆಗೆದುಕೊಳ್ತಾ ಇನ್ಹೇಲ್, ಎಕ್ಸೇಲ್ ಮುಂಭಾಗ ಬಾಗಿ. ನಿಮ್ಮ ಹೊಟ್ಟೆ ತೊಡೆಗೆ ಟಚ್ ಆಗಿರ್ಬೇಕು. One two three four five. Inhale, ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಎಕ್ಸೇಲ್, ಉಸಿರನ್ನ ಹೊರಾಕ್ತಾ ಸಮಸ್ಥಿತಿ. ಕೈಗಳನ್ನ ರಿಲ್ಯಾಕ್ಸ್ ಮಾಡಿ. ಸಮಸ್ಥಿತಿ, ನೇರವಾಗಿ ನಿಂತ್ಕೊಳ್ಳಿ. ಈಗ ಉತ್ತಿತ ತ್ರಿಕೋಣ ಆಸನ. ಈ ಒಂದು ಆಸನವನ್ನ ಮೂರರಿಂದ ಮೂರುವರೆ ಅಡಿಯಷ್ಟು ಅಗಲವನ್ನ ಕಾಲನ್ನ ಅಗಲ ಇಡಿಸಿ, ನಂತರ ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಸ್ಟ್ರೆಚ್ ಮಾಡಬೇಕು. ನಿಮ್ಮ ಬಲಗಾಲಿನ ಆಂಕಲ್, ನಿಮ್ಮ ಮೊಣಕಾಲನ್ನ ಬಲ ಪಕ್ಕಕ್ಕೆ ಈ ರೀತಿ ಟರ್ನ್ ಮಾಡಬೇಕು. ವಿತ್ ಇನ್ಹಲೇಷನ್ ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಉಸಿರನ್ನ ಬಿಡ್ತಾ ನಿಮ್ಮ ಬಲ ಪಕ್ಕಕ್ಕೆ ಬಾಗಿ, ಸಾಧ್ಯವಾದರೆ ನಿಮ್ಮ ಆಂಕಲ್ ಅನ್ನ, ನಿಮ್ಮ ಮೊಣಕಾಲನ್ನ ಹಿಡೀರಿ. ಇನ್ನ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಕೈ ಹಸ್ತವನ್ನ ಈ ರೀತಿ ನೆಲದ ಮೇಲೆ ಇರಿಸಬೇಕು. ನಿಮ್ಮ ದೃಷ್ಟಿ ಎಡಗೈಯನ್ನ ನೋಡ್ಲಿ. One two three four five. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಉಸಿರನ್ನ ಹೊರ ಹಾಕ್ತಾ ಈಗ ಮತ್ತೊಂದು ಬಾರಿ ಆಪೋಸಿಟ್ ಎಡಭಾಗಕ್ಕೆ ಎಡಗಾಲನ್ನ ಎಡಗಡೆ ಟರ್ನ್ ಮಾಡ್ಕೊಳ್ಳಿ. ಉಸಿರನ್ನ ತೆಗೆದುಕೊಂಡು ಉಸಿರನ್ನ ಹೊರ ಬಿಡ್ತಾ ನಿಧಾನವಾಗಿ ನಿಮ್ಮ ಎಡಪಕ್ಕಕ್ಕೆ ಬಾಗಿ. ನಿಮಗೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ಮಂಡಿ ಅಥವಾ ಮೊಣಕಾಲು ಸಾಧ್ಯ ಆದ್ರೆ ನೆಲದ ಮೇಲೆ ಇಡ್ಸಬಹುದು. ನಿಮ್ಮ ದೃಷ್ಟಿ ಟರ್ನ್ ಮಾಡಬೇಕು, ಬಲಗೈಯನ್ನ ನೋಡ್ಬೇಕು. One two, three, four, five. ಉಸಿರನ್ನ ತೆಗೆದುಕೊಳ್ತಾ ಇನ್ಹೇಲ್, ಎಕ್ಸೇಲ್, ವಾಪಸ್ ಬನ್ನಿ, ರಿಲ್ಯಾಕ್ಸ್. ಇದೇ ಒಂದು ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಹಾಗೆ ಇದೇ ಒಂದು ಸ್ಥಿತಿಯಿಂದ ಈಗ ಪರಿವೃತ್ತ ತ್ರಿಕೋಣಾಸನ. ಈ ಒಂದು ತ್ರಿಕೋಣಾಸನ ಏನ್ ಮಾಡಿದ್ರಿ ಇದೇ ರೀತಿ ಇರುತ್ತೆ. ಆದರೆ ಈ ಒಂದು ಪರಿವೃತ್ತ ತ್ರಿಕೋಣಾಸನದಲ್ಲಿ ನೀವು ನಿಮ್ಮ ದೇಹವನ್ನ ತಿರುಚ್ತೀರಾ, ಅಂದ್ರೆ ನಿಮ್ಮ ದೇಹವನ್ನ ಟ್ವಿಸ್ಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಹಾಗೆ ನಿಮ್ಮ ಬಲಗಾಲನ ಈಗ ಬಲ ಪಕ್ಕಕ್ಕೆ ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ನಿಮ್ಮ ಎಡಗಾಲನ್ನ ಸ್ವಲ್ಪ ಮುಂಭಾಗ ಈ ರೀತಿಯಾಗಿ ತಗೊಂಡ್ ಬನ್ನಿ, ಒಂದು ಅರ್ಧ ಇಂದ ಒಂದು ಅಡಿಯಷ್ಟು ಮುಂಭಾಗ ತಗೊಂಡ್ ಬನ್ನಿ. ನಿಮ್ಮ ಎಡಗಾಲನ್ನ ಈ ರೀತಿ ಒಳಮುಖನಾಗಿ ಟರ್ನ್ ಮಾಡ್ಕೊಬೇಕು, ಫೋರ್ಟಿ ಫೈವ್ ಡಿಗ್ರಿಯಲ್ಲಿ ಟರ್ನ್ ಮಾಡ್ಕೊಬೇಕು. ಈಗ ನಿಮ್ಮ ಕೈಗಳನ್ನ ಸ್ಟ್ರೆಚ್ ಮಾಡಿ ಇನ್ಹೇಲ್, ಎಕ್ಸೇಲ್, ಉಸಿರನ್ನ ಹೊರ ಬಿಡ್ತಾ ನಿಮ್ಮ ಎಡಗೈ ಹಸ್ತವನ್ನ ಬಲಗಾಲಿನ ಪಾದದ ಪಕ್ಕದಲ್ಲಿ ಇಡಿಸ್ಬೇಕು. ಆಗಿಲ್ಲ ಅಂತ ಹೇಳಿದ್ರೆ ನೀವು ಮೊಣಕಾಲನ್ನ ಕೂಡ ಹಿಡ್ಕೊಳ್ಬಹುದು. ನಿಮ್ಗೆ ಆಗತ್ತೆ ಅಂತ ಹೇಳಿದ್ರೆ ನೀವು ನಿಮ್ಮ ಪಾದದ ಪಕ್ಕ ಅಥವಾ ಇಲ್ಲಿ ಬಲಪಕ್ಕ ಅಥವಾ ಎಡಪಕ್ಕ ಯಾವ ಕಡೆನಾದ್ರು ಇಡಿಸಬಹುದು ಸಾಧ್ಯವಾದ್ರೆ. ಉಸಿರಾಟವನ್ನು ನಡೆಸಿ. One, two, three, four, five. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಎಕ್ಸೇಲ್, ಉಸಿರನ್ನ ಹೊರಾಗ್ತಾ ಈಗ ಆಪೋಸಿಟ್ ನಿಮ್ಮ ಎಡಗಾಲಿನ ಮೊಣಕಾಲನ್ನ ಎಡಪಕ್ಕಕ್ಕೆ ಟರ್ನ್ ಮಾಡ್ಕೊಳ್ಳಿ. ಬಲಗಾಲನ್ನ ಒಂದರಿಂದ ಅರ್ಧ ಇಂದ ಒಂದು ಅಡಿಯಷ್ಟು ಮುಂಭಾಗ ಇಡಿಸಿ, ಹಾಗೆ ಒಳಮುಖನಾಗಿ ಫೋರ್ಟಿ ಫೈವ್ ಡಿಗ್ರಿ ಆಂಗಲ್ ಅಲ್ಲಿ ಟರ್ನ್ ಮಾಡ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ಉಸಿರನ್ನ ಹೊರ ಬಿಡ್ತಾ ನಿಧಾನವಾಗಿ ಎಡಪಕ್ಕಕ್ಕೆ ಬಾಗಿ ನಿಮ್ಮ ಕೈ ಹಸ್ತವನ್ನ ಮೊಣಕಾಲು ಅಥವಾ ಪಾದದ ಅಕ್ಕಪಕ್ಕ ಎಲ್ಲಾದ್ರೂ ಇಡಿಸಿ ಉಸಿರಾಟವನ್ನು ನಡೆಸಿ. One, two, three, four, five. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಉಸಿರನ್ನ ಹೊರ ಬಿಡ್ತಾ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ ನಿಮ್ಮ ಕಾಲುಗಳನ್ನ ಈಗ ಕೂಡಿಸಿ ರಿಲ್ಯಾಕ್ಸ್. ಸಮಸ್ಥಿತಿ. ಸಮಸ್ಥಿತಿ ಅಂತ ಹೇಳಿದ್ರೆ ನಿಮ್ಮ ಪಾದಗಳನ್ನ ಒಂದು ಅಡಿಯಷ್ಟುಗಳು ಅಗಲ ಇಡಿಸ್ಬೇಕು. ಹಾಗೆ ನಿಮ್ಮ ಕೈಗಳನ್ನ ನಿಮ್ಮ ಸೊಂಟದ ಪಕ್ಕದಲ್ಲಿ ಈ ರೀತಿ ರಿಲ್ಯಾಕ್ಸ್ ಆಗಿಡ್ಸಿ ವಿಶ್ರಾಂತಿ. ಉಸಿರಾಟ ನಿಧಾನವಾಗಿ ನಡೀತಾ ಇರಲಿ. ಹಾಗೆ ಕುಳಿತುಕೊಳ್ಳಿ. ಈಗ ಕುಳಿತು ಮಾಡುವಂತಹ ಆಸನಗಳನ್ನ ಮಾಡೋಣ.
ದಂಡಾಸನ ಸ್ಥಿತಿ. ಹಾಗೆ ನಿಮ್ಮ ಕಾಲುಗಳನ್ನ ನೇರವಾಗಿ ಚಾಚಿ ನಿಮ್ಮ ಕೈಗಳನ್ನ ನಿಮ್ಮ ತೊಡೆಯ ಪಕ್ಕದಲ್ಲಿ ಇಟ್ಕೊಳ್ಳಿ. ಮೊದಲಿಗೆ ಜಾನುಶೀರ್ಷ ಆಸನ. ಈ ಒಂದು ಜಾನುಶೀರ್ಷ ಆಸನ ಸುಲಭ ಹಾಗೂ ಈ ಒಂದು ಜಾನುಶೀರ್ಷಾಸನ ಬೇಸಿಕ್ ಲೆವೆಲ್ಗೆ ತುಂಬಾನೇ ಈಸಿಯಾಗಿ ಬಿಗಿನರ್ಸ್ ಯಾರು ಇವಾಗ ಸ್ಟಾರ್ಟ್ ಮಾಡ್ತಿರೋ ಯೋಗ ಇವರಿಗೆ ತುಂಬಾನೇ ಒಂದು ಉತ್ತಮ ಒಂದು ಪ್ರಯೋಜನ ಕೂಡ ಹೌದು. ಸೊ ಹಾಗಾಗಿ ಜಾನುಶೀರ್ಷಾಸನ ಮೊದಲ ಅಭ್ಯಾಸ ಮಾಡೋಣ. ಈ ಜಾನುಶೀರ್ಷಾಸನದಲ್ಲಿ ಮೊದಲು ನಿಮ್ಮ ಕಾಲುಗಳನ್ನ ಈ ರೀತಿ ನೇರವಾಗಿ ಇಟ್ಕೊಳ್ಬೇಕು. ನಂತರ ನಿಮ್ಮ ಬಲಗಾಲನ್ನ ಈ ರೀತಿ ಮಡಿಸಿ, ನಿಮ್ಮ ಬಲಗಾಲಿನ ಮಂಡಿಯನ್ನು ಮಡಿಸಿ ಬಲಗಾಲಿನ ಹಿಮ್ಮಡಿಯನ್ನ ಈ ರೀತಿ ಒಳಗಡೆಗೆ ಇಟ್ಕೊಳ್ಬೇಕು. ನಂತರ ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನ ಸ್ಟ್ರೆಚ್ ಮಾಡಿ ಉಸಿರನ್ನ ಹೊರ ಬಿಡ್ತಾ ನಿಧಾನವಾಗಿ ಮುಂಭಾಗ ಬಾಗಿ ನಿಮ್ಮ ಕಾಲನ್ನ ಹಿಡೀರಿ. ನಿಮ್ಗೆ ಇಲ್ಲಿ ಎಲ್ಲಿ ಸಾಧ್ಯನೋ ಇಲ್ಲಿ ಇಟ್ಕೊಳ್ಳಿ. ನಿಮಗೆ ಮೊಣಕಾಲನ್ನ ಹಿಡಿಯೋದಕ್ಕೆ ಸಾಧ್ಯ ಇದ್ರೆ ಮೊಣಕಾಲನ್ನ ಹಿಡೀರಿ, ಇಲ್ಲ ಅಂತ ಹೇಳಿದ್ರೆ ಹಿಮ್ಮಡಿಯನ್ನ ಹಿಡ್ಕೊಳ್ಳೋದಕ್ಕೆ ಸಾಧ್ಯ ಇದ್ರೆ ಹಿಮ್ಮಡಿಗಳನ್ನ ಇಟ್ಕೊಳ್ಳಿ. ಆದ್ರೆ ಒಂದು ಇಲ್ಲಿ ಗಮನಿಸಬೇಕು ನೀವು, ನಿಮ್ಮ ಮಂಡಿ ಬೇಕಾದ್ರೆ ಸ್ವಲ್ಪ ಬೆಂಡಾಗಿದ್ರು ಪರವಾಗಿಲ್ಲ, ಆದ್ರೆ ನಿಮ್ಮ ಬೆನ್ನಿನ ಭಾಗ ನೇರ ಇರಬೇಕು ಮತ್ತು ಹೊಟ್ಟೆ ತೊಡೆಗೆ ಟಚ್ ಆಗ್ಬೇಕು. ಈ ರೀತಿ ಉಸಿರನ್ನ ತೆಗೆದುಕೊಂಡು ಉಸಿರನ್ನ ಹೊರ ಬಿಡ್ತಾ ಮುಂಭಾಗ ಬಾಗಿ, ಯಾರಿಗೆ ಸಾಧ್ಯ ಆಗುತ್ತೋ ಅವರು ಕಾಲನ್ನ ನೇರ ಇಟ್ಕೊಂಡು ಮುಂಭಾಗ ಬಾಗಿ ನಿಮ್ಮ ಗಲ್ಲವನ್ನ ಮಂಡಿಗೆ ಟಚ್ ಮಾಡಿ. One, two, three, four, five. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಉಸಿರನ್ನ ಹೊರ ಬಿಡ್ತಾ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ. ಹಾಗೆ ಇದೇ ಒಂದು ಆಸನವನ್ನ ಆಪೋಸಿಟ್ ವಿರುದ್ಧ ಸ್ಥಿತಿಯಲ್ಲಿ ಮಾಡಿ. ನಿಮ್ಮ ಎಡಗಾಲನ್ನ ಫೋಲ್ಡ್ ಮಾಡಿ, ಮಂಡಿಯನ್ನ ಫೋಲ್ಡ್ ಮಾಡಿ, ನಿಮ್ಮ ಎಡಗಾಲಿನ ಒಂದು ಹಿಮ್ಮಡಿಯನ್ನ ಬಲಗಾಲಿನ ಮೂಲೆಗೆ ಒತ್ಕೊಳ್ಳಿ. ಹಾಗೆ ನಿಧಾನವಾಗಿ ಕೈಗಳನ್ನ ಸ್ಟ್ರೆಚ್ ಮಾಡಿ. ಎಕ್ಸೇಲ್, ಉಸಿರನ್ನ ಹೊರ ಹಾಕ್ತಾ ಮುಂಭಾಗ ಬಾಗಿ. One, two, three, four, five. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಉಸಿರನ್ನು ಹೊರ ಹಾಕ್ತಾ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ, ಎಡಗಾಲನ್ನ ನೇರವಾಗಿ ಚಾಚಿ ನಿಮ್ಮ ಕೈಗಳನ್ನ ಹಿಂಭಾಗ ಇರಿಸಿ ರಿಲ್ಯಾಕ್ಸ್ ಮಾಡಿ.
ಹಾಗೆ ಅರ್ಧಬದ್ಧ ಪದ್ಮ ಪಶ್ಚಿಮೋತ್ತನ ಆಸನ. ಈ ಒಂದು ಆಸನ ಕೂಡ ತುಂಬಾ ಒಂದು ಎಫೆಕ್ಟಿವ್ ಆಗಿರುವಂತಹ ಒಂದು ಆಸನ. ಈ ಒಂದು ಡಯಾಬಿಟೀಸ್ಗೆ ತುಂಬಾನೇ ಒಂದು ಎಫೆಕ್ಟಿವ್ ಆಗಿರುವಂತಹ ಆಸನ. ಪ್ರತಿನಿತ್ಯ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ತುಂಬಾನೇ ಒಂದು ಪ್ರಯೋಜನಗಳು ಇದರಿಂದ ಸಿಗುತ್ತೆ. ಹಾಗಾಗಿ ಈ ಒಂದು ಆಸನವನ್ನ ಸಂಪೂರ್ಣವಾಗಿ ಗಮನದಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡಿ. ಸೊ ಹೇಗೆ ಅಂತ ಹೇಳಿದ್ರೆ, ಈಗ ನಿಮ್ಮ ಮೊದಲು ನಿಮ್ಮ ಬಲಗಾಲನ್ನ ಈ ರೀತಿ ತೆಗೆದುಕೊಂಡು ನಿಮ್ಮ ಎಡಗಾಲಿನ ಮೇಲೆ ಇಡಿಸ್ಬೇಕು. ನಿಮಗೆ ಈ ಒಂದು ಆಸನ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಪಿಲ್ಲೋ, ನಿಮ್ಮ ಒಂದು ದಿಂಬ ಅಥವಾ ಏನಾದ್ರೂ ಒಂದು ಬ್ಲಾಂಕೆಟ್ ಅನ್ನ ನೀವು ಕೂಡ ಇಲ್ಲಿ ಇಟ್ಕೊಳ್ಬಹುದು, ನಿಮ್ಮ ಮಂಡಿಯ ಕೆಳಭಾಗದಲ್ಲಿ ಇಟ್ಕೊಳ್ಬಹುದು. ಯಾರಿಗೆ ಸಾಧ್ಯವಾಗುತ್ತೋ ಅವರು ಈ ರೀತಿ ನಿಮ್ಮ ಬಲಗಾಲನ್ನ ಎಡಗಾಲಿನ ತೊಡೆಯ ಮೇಲೆ ಇಟ್ಸ್ಕೊಂಡು, ಹಾಗೆ ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಮೇಲಕ್ಕೆ ಸ್ಟ್ರೆಚ್ ಮಾಡಿ ಉಸಿರನ್ನ ತೆಗೆದುಕೊಂಡು ಉಸಿರನ್ನ ಹೊರ ಬಿಡ್ತಾ ಮುಂಭಾಗಕ್ಕೆ ಬಾಗಬೇಕು. ಇಲ್ಲಿ ನಿಮ್ಮ ಪಾದ, ನಿಮ್ಮ ಒಂದು ಹಿಮ್ಮಡಿ ನಿಮ್ಮ ಹೊಟ್ಟೆಗೆ ಇಲ್ಲಿ ಇಲ್ಲಿ ಒಂದು ರೀತಿ ಪ್ರೆಸ್ ಆಗೋ ರೀತಿ, ಒಂದು ಮಸಾಜ್ ಮಾಡೋ ರೀತಿ ಇರಬೇಕು. ಸೊ ಹಾಗೆ ನಿಮಗೆ ಇಲ್ಲಿ ಈ ಒಂದು ಆಸನದಲ್ಲಿ ಸಂಪೂರ್ಣವಾಗಿ ಮುಂಭಾಗಕ್ಕೆ ಬ ಮುಂಭಾಗಕ್ಕೆ ಬಾಗಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರು ಕೂಡ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡ್ತಾ ಹೋಗ್ಬೋದು. ಸ್ಟೇ ಮಾಡಿ. One two three four five. Inhale, ಉಸಿರನ್ನ ತೆಗೆದುಕೊಳ್ತಾ ವಾಪಸ್ ಬನ್ನಿ. ಎಕ್ಸೇಲ್, ಉಸಿರನ್ನ ಹೊರ ಬಿಡ್ತಾ ಕೈಗಳನ್ನ ರಿಲ್ಯಾಕ್ಸ್ ಮಾಡಿ, ಹಾಗೆ ಕಾಲುಗಳನ್ನ ಮುಂಭಾಗ ಚಾಚಿ. ಈಗ ನಿಮ್ಮ ಎಡಗಾಲನ್ನ ಆಪೋಸಿಟ್ ಎಡಗಾಲನ್ನ ಬಲಗಾಲನ್ನ ತೊಡೆಯ ಮೇಲ್ಭಾಗದಲ್ಲಿ ಇಟ್ಸ್ಕೊಳ್ಳಿ. ವಿತ್ ಇನ್ಹಲೇಷನ್ ಉಸಿರನ್ನ ತೆಗೆದುಕೊಳ್ತಾ ನಿಮ್ಮ ಎರಡು ಕೈಗಳನ್ನ ಸ್ಟ್ರೆಚ್ ಮಾಡಿ ಉಸಿರನ್ನ ಹೊರ ಹಾಕ್ತಾ ಮುಂಭಾಗಕ್ಕೆ ಬಾಗಿ. One two three four five. Inhale, ಉಸಿರನ್ನ ತೆಗೆದುಕೊಳ್ತಾ ಮೇಲ್ ಬನ್ನಿ. ಎಕ್ಸೇಲ್, ಉಸಿರನ್ನ ಹೊರ ಬಿಡ್ತಾ ಕಾಲುಗಳನ್ನ ರಿಲ್ಯಾಕ್ಸ್ ಮಾಡಿ, ಕೈಗಳನ್ನ ಹಿಂಭಾಗ ಹೆಚ್ಚಿ relax. One two three, come back, relax. ಹಾಗೆ ಈಗ ನಿಮ್ಮ ಎರಡೂ ಕಾಲನ್ನ ಫೋಲ್ಡ್ ಮಾಡಿ ಮಂಡಿಗಳನ್ನ ಈ ರೀತಿ ಮಡಿಸ್ಕೊಳ್ಳಿ. ವಜ್ರಾಸನ, ವಜ್ರಾಸನ ಸ್ಥಿತಿ ಅಂತ ಹೇಳಿದ್ರೆ ಈ ರೀತಿ ಕಾಲ್ಗಳನ್ನ ನೀವು ಫೋಲ್ಡ್ ಮಾಡ್ಕೊಳ್ಬೇಕು. ನಂತರ ಫೋಲ್ಡ್ ಮಾಡಿದ ನಂತರ ನಿಮ್ಮ ಹಿಮ್ಮಡಿಗಳನ್ನ ಕೂಡಿಸಿ ನೀವು ಅದರ ಮೇಲೆ ಒಂದು ಕೂರ್ಬೇಕು ಈ ರೀತಿ. ಈಗ ಹಾಗೆ ಈಗ ನಿಮ್ಮ ಎರಡೂ ಕೈಗಳನ್ನ ಈಗ ಈ ರೀತಿ ಮುಷ್ಟಿ ಒಂದು ಆಕಾರದಲ್ಲಿ ಈ ರೀತಿ ನಿಮ್ಮ ಹೆಬ್ಬೆರಳನ್ನ ಮೊದಲು, ನಂತರ ನಿಮ್ಮ ಉಳಿದ ನಾಲ್ಕು ಬೆರಳುಗಳನ್ನ ಈ ರೀತಿ ಇಟ್ಕೊಳ್ಳಿ. ಕೈಗಳನ್ನ ಈಗ ನಿಮ್ಮ ಒಂದು ಹೊಟ್ಟೆಯ ಒಂದು ನೇವಲ್ ಅಂತ ಏನ್ ಹೇಳ್ತೀವಿ, ಒಂದು ಹೊಕ್ಕುಳಿನ ಭಾಗ, ಆ ಒಂದು ಭಾಗದಲ್ಲಿ ನಿಮ್ಮ ಎರಡೂ ಕೈಗಳನ್ನ ಈ ರೀತಿ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಉಸಿರನ್ನ ತೆಗೆದುಕೊಳ್ತಾ ಉಸಿರನ್ನ ಹೊರ ಹಾಕ್ತಾ ಮುಂಭಾಗಕ್ಕೆ ಬಾಗಿ.
ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಮೇಲ್ ಬನ್ನಿ. ಉಸಿರಾಟವನ್ನ ನಿಧಾನವಾಗಿ ನಡೆಸ್ತಾ ಬನ್ನಿ. ಈ ಒಂದು ಸ್ಥಿತಿಯಲ್ಲಿ ನಿಮಗೆ ಉಸಿರಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಉಸಿರಾಟವನ್ನ ಕೂಡ ನೀವು ನಡೆಸಬಹುದು. ಹಾಗಾಗಿ ಮತ್ತೊಂದು ಬಾರಿ ಮಾಡೋಣ. ಉಸಿರನ್ನ ತೆಗೆದುಕೊಳ್ಳಿ ನಿಧಾನವಾಗಿ, ಉಸಿರನ್ನ ಹೊರ ಬಿಡ್ತಾ ಮುಂಭಾಗ ಬಾಗಿ.
One, two, three, four, five.
ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ವಾಪಸ್ ಬನ್ನಿ. ಕೈಗಳನ್ನ ತೊಡೆ ಮೇಲ್ಭಾಗದಲ್ಲಿಡಿಸಿ ವಜ್ರಾಸನ ಸ್ಥಿತಿ. ಹಾಗೆ ಈಗ ಮುಂಭಾಗ ನಿಮ್ಮ ಹೊಟ್ಟೆಯನ್ನ ಕೆಳಭಾಗ ಇಡಿಸಿ ಹಾಗೆ ಮುಂಭಾಗ ಮಲಗಬೇಕು. ಮುಮ್ಮುಖನಾಗಿ ಮಲಗಿ ಭುಜಂಗ ಆಸನ. ನಿಮ್ಮ ಎರಡು ಕೈಗಳನ್ನ ಭುಜದ ಕೆಳಭಾಗದಲ್ಲಿ ಇಟ್ಕೊಳ್ಳಿ. ಉಸಿರನ್ನ ತೆಗೆದುಕೊಳ್ತಾ ಕಾಲುಗಳನ್ನ ಕೂಚಿ, ಕಾಲುಗಳು ನಿಮ್ಮ ಹಿಮ್ಮಡಿಗಳು ಕೂಡಿರ್ಲಿ. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ನಿಮ್ಮ ಗಲ್ಲವನ್ನ ಮೇಲಪ್ ಮಾಡಿ, ನಿಮ್ಮ ಹೊಟ್ಟೆ ನೆಲಕ್ಕೆ ಟಚ್ ಆಗಿರ್ಲಿ. ನಿಮ್ಮ ಗಲ್ಲವನ್ನ ಮೇಲಪ್ ಮಾಡಿ, ಎದೆಯನ್ನ ಅಪ್ ಮಾಡಿ, ಸ್ಟೇ ಮಾಡಿ. One, two, three, four, five. ಉಸಿರನ್ನ ಬಿಡ್ತಾ ಗಲ್ಲವನ್ನ ಡ್ರಾಪ್ ಮಾಡಿ ಕೆಳಗೆ ಬಿಡಿ. ಮತ್ತೊಂದು ಬಾರಿ ಉಸಿರನ್ನ ತೆಗೆದುಕೊಳ್ತಾ ಇನ್ಹೇಲ್, ಗಲ್ಲವನ್ನ ಮೇಲಪ್ ಮಾಡಿ. ಎಷ್ಟು ಸಾಧ್ಯನೋ ಅಷ್ಟು ನಿಮ್ಮ ದೇಹವನ್ನ ಬಿಗಿ ಮಾಡ್ತಾ ಗಲ್ಲ ಹಾಗೆ ಎದೆಯನ್ನು ಅಪ್ ಮಾಡಿ. ಒನ್, ಟೂ, ಕೈಗಳ ಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಕಮ್ಮಿ ಒಂದು ಒತ್ತಡವನ್ನ ನೀಡಿ. ಕೈಗಳನ್ನ ಕೈಗಳ ಸಹಾಯದಿಂದ ನೀವು ನಿಮ್ಮ ದೇಹವನ್ನ ದೇಹನ ಮೇಲಪ್ ಮಾಡಬಾರ್ದು. ಕೈಗಳು ಒಂದು ಸಪೋರ್ಟ್ ಆಗಿರ್ಬೇಕಷ್ಟೇ. ನೀವು ಕೈಗಳನ್ನ ಎತ್ತಿದ್ರು ಕೂಡ ನಿಮ್ಮ ದೇಹ ಅದೇ ಸ್ಥಿತಿಯಲ್ಲಿ ಇರಬೇಕು. ಆ ರೀತಿ ನಿಮ್ಮ ಕೈಗಳನ್ನ ಹಾಗೆ ಒಂದು ಈಸಿಯಾಗಿ ಇಟ್ಕೊಳ್ಬೇಕು. ತುಂಬಾ ಪ್ರೆಸ್ ಮಾಡಕ್ ಹೋಗ್ಬಾರ್ದು. ಕೈಯನ್ನ ಪ್ರೆಸ್ ಮಾಡಿ ದೇಹವನ್ನ ಅಪ್ ಮಾಡಬಾರ್ದು. Four, five, exhale down. ಮತ್ತೊಂದು ಬಾರಿ ಇನ್ಹೇಲ್, ಉಸಿರನ್ನ ತೆಗೆದುಕೊಳ್ತಾ ಅಪ್ ಮಾಡಿ. ಹಾಗೆ ನಿಮ್ಮ ಕೈ ಹಸ್ತಗಳನ್ನು ಕೂಡ ಅಪ್ ಮಾಡಿ, ಸ್ಟೇ ಮಾಡಿ. One, two, three, four, five. Exhale, ಉಸಿರನ್ನ ಹೊರ ಬಿಡ್ತಾ ಗಲ್ಲವನ್ನ ಕೆಳಗಿಡಿಸಿ.
ಹಾಗೀಗ ಧನುರಾಸನ. ನಿಮ್ಮ ಮಂಡಿಗಳನ್ನ ಬಾಗಿಸಿ ನಿಮ್ಮ ಎರಡು ಕೈಗಳಿಂದ ಮೊಣಕಾಲನ್ನ ಹಿಡೀರಿ. ಉಸಿರನ್ನ ತೆಗೆದುಕೊಳ್ತಾ ನಿಧಾನವಾಗಿ ಕಾಲುಗಳನ್ನ ಅಪ್ ಮಾಡಿ ಸ್ಟೇ ಮಾಡಿ. One two three four five exhale. ಉಸಿರನ್ನು ಹೊರಬಿಡ್ತಾ ನಿಧಾನವಾಗಿ ಕಾಲುಗಳನ್ನು ರಿಲ್ಯಾಕ್ಸ್ ಮಾಡಿ, ಕೈಗಳನ್ನು ರಿಲ್ಯಾಕ್ಸ್ ಮಾಡಿ. ನಿಮ್ಮ ಕೈಗಳನ್ನು ಮುಂಭಾಗ ತಗೊಂಡು ಬಂದು ಈ ರೀತಿ ಇಟ್ಕೊಂಡು ನಿಮ್ಮ ಒಂದು ಹಸ್ತದ ಮೇಲೆ ಮತ್ತೊಂದು ಕೈಯನ್ನು ಇಟ್ಕೊಂಡು ನಿಮ್ಮ ಗಲ್ಲವನ್ನು ಈ ರೀತಿ ಟರ್ನ್ ಮಾಡ್ತಾ ವಿಶ್ರಾಂತಿ, ರಿಲ್ಯಾಕ್ಸ್. ಮೊದಲು ನಿಮ್ಮ ಕೈಗಳನ್ನು ಸಡಿಲಗೊಳಿಸಿ ವಿಶ್ರಾಂತಿ ಸ್ಥಿತಿಯಲ್ಲಿ ಇಟ್ಕೊಳ್ಳಿ. ಈಗ ನಿಮ್ಮ ಒಂದು ಕಾಲು, ನಿಮ್ಮ ಎರಡು ಕಾಲುಗಳನ್ನು ಕೂಡಿಸಿ ಒಂದು ಕಾಲನ್ನು ಮಾತ್ರ ಮೇಲ್ಭಾಗ ಅಪ್ ಮಾಡಿ ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಏಕಪಾದ ಉತ್ತಾರಾಸನ. ನಿಮ್ಮ ಬಲಗಾಲನ್ನು ಈ ರೀತಿ ನೇರವಾಗಿ ಇಟ್ಕೊಂಡು ಸ್ಟೇ ಮಾಡಿ. One two three four five relax. ಹಾಗೆ ಆಪೋಸಿಟ್ ಎಡಗಾಲನ್ನು ಅಪ್ ಮಾಡಿ, ಎಡಗಾಲನ್ನು ನೈಂಟಿ ಡಿಗ್ರಿಯಲ್ಲಿ ಇಟ್ಕೊಳ್ಳಿ. One two three four five relax. ಎಡಗಾಲನ್ನು relax ಮಾಡಿ. ಈಗ ನಿಮ್ಮ ಎರಡು ಕಾಲುಗಳನ್ನು ಮೇಲ್ಭಾಗ ನೈಂಟಿ ಡಿಗ್ರಿಯಲ್ಲಿ ಅಪ್ ಮಾಡಬೇಕು. ಕಾಲುಗಳು ನೇರ ಇರಲಿ, ಕೈಗಳನ್ನು ನೆಲದ ಕೈ ಹಸ್ತ ನೆಲಕ್ಕೆ ಟಚ್ ಆಗಿರಲಿ. ನಿಮ್ಮ ಎರಡೂ ಕಾಲುಗಳನ್ನು ನೈಂಟಿ ಡಿಗ್ರಿ ಆ್ಯಂಗಲಲ್ಲಿ ಅಪ್ ಮಾಡ್ಕೊಳ್ಳಿ. ಈ ಒಂದು ಆ್ಯಂಗಲಲ್ಲಿ ಸ್ಟೇ ಮಾಡಿ. ಈ ಒಂದು ಆ್ಯಂಗಲಲ್ಲಿ ಒಂದು ಐದು ಕೌಂಟ್ಗಳನ್ನು ಸ್ಟೇ ಮಾಡ್ಕೊಳ್ಳಿ. ಒನ್ ಟೂ ತ್ರೀ, ಕಾಲುಗಳು ನೇರ ಇರಲಿ, ಮಂಡಿ ನೇರ ಇರಲಿ. ಫೋರ್ ಫೈವ್, ಎಕ್ಸೇಲ್, ರಿಲ್ಯಾಕ್ಸ್. ಕಾಲುಗಳನ್ನು ನಿಧಾನವಾಗಿ ಕೆಳಗಿಡಿಸಿ ರಿಲ್ಯಾಕ್ಸ್. ಮತ್ತೊಂದು ಬಾರಿ ಇದೇ ಒಂದು ಆಸನವನ್ನು ಮತ್ತೊಂದು ಬಾರಿ ಮಾಡೋಣ. ಇನ್ಹೇಲ್, ಉಸಿರನ್ನ ತೆಗೆದುಕೊಂಡು ಕಾಲುಗಳನ್ನ ನೈಂಟಿ ಡಿಗ್ರಿ ಆಂಗಲ್ ಅಲ್ಲಿ ಅಪ್ ಮಾಡಿ ಸ್ಟೇ ಮಾಡಿ. ಒನ್ ಟೂ, ದೇಹವನ್ನ ಬಿಗಿ ಮಾಡಬೇಡಿ, ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ, ವಿಶ್ರಾಂತಿಯಲ್ಲಿ ಇಟ್ಕೊಳ್ಳಿ. ಕಾಲುಗಳನ್ನ ಅಪ್ ಮಾಡಿ, ಕಾಲು ನೇರ ಇರಲಿ. ತ್ರೀ ಫೋರ್ ಫೈವ್, ರಿಲ್ಯಾಕ್ಸ್. ನಿಧಾನವಾಗಿ ಕಾಲುಗಳನ್ನು ಕೆಳಗೆ ಬಿಡಿ, ರಿಲ್ಯಾಕ್ಸ್, ವಿಶ್ರಾಂತಿ, ಶವಾಸನ.
ಕೈಗಳನ್ನು ಸಡಿಲಗೊಳಿಸಿ, ಕೈಗಳನ್ನು ರಿಲ್ಯಾಕ್ಸ್ ಮಾಡಿ. ದೇಹ ಸಂಪೂರ್ಣವಾಗಿ ವಿಶ್ರಾಂತಿ ಸ್ಥಿತಿಯಲ್ಲಿರಲಿ. ಯಾವುದೇ ಭಾಗ ಬಿಗಿಯಾಗಿದ್ದಲ್ಲಿ ಅದನ್ನು ವಿಶ್ರಾಂತಿಗೊಳಿಸಿ, ಕಣ್ಣನ್ನು ಮುಚ್ಚಿ ಉಸಿರಾಟದ ಗಮನ ಕಡೆ ಕಡೆ ಗಮನ ಕೊಡಿಸಿ. ನಿಮ್ಮ ಉಸಿರಾಟ ನಿಧಾನವಾಗಿ ನಡೀತಾ ಇರಲಿ, ದೀರ್ಘ ಹಾಗೂ ನಿಧಾನವಾಗಿ ಉಸಿರಾಟ ನಡೀತಾ ಇರಲಿ. ದೇಹವನ್ನು ವಿಶ್ರಾಂತಿಗೊಳಿಸಿ. ನಿಮ್ಮ ದೇಹ ವಿಶ್ರಾಂತಿ ಸ್ಥಿತಿಗೆ ತಲುಪಿದೆ. ಹಾಗೆ ನಿಮ್ಮ ಎರಡೂ ಕಾಲುಗಳನ್ನು ಕೂಡಿಸಿ, ನಿಮ್ಮ ಬಲಗೈಯನ್ನು ನಿಮ್ಮ ತಲೆ ಹಿಂಭಾಗಕ್ಕೆ ತಗೊಂಡು ಹೋಗಿ, ಎಡಗೈಯನ್ನು ಕೆಳಗಿಡಿಸಿ, ಎಡಗಾಲನ್ನು ಬೆಂಡ್ ಮಾಡಿ, ಮಂಡಿಯನ್ನು ಬಾಗಿಸಿ ಬೆಂಡ್ ಮಾಡಿ, ನಿಮ್ಮ ಬಲಪಕ್ಕಕ್ಕೆ ಉರುಳಿ, ಬಲಪಕ್ಕಕ್ಕೆ ಉರುಳಿ ನಂತರ ನಿಧಾನವಾಗಿ ಮೇಲೇಳಿ ಕುಳಿತುಕೊಳ್ಳಿ. ಒಂದು ಸುಖಾಸನ ಅಥವಾ ನಿಮಗೆ ಯಾವಾಗಲೂ ಆಸನದ ಸ್ಥಿತಿಯಲ್ಲಿ ಸುಲಭವಾಗಿ ಕೂತ್ಕೊಳ್ಬಹುದು. ಸುಖಾಸನ ಹಾಗೆ ಪದ್ಮಾಸನ ಅಥವಾ ಅರ್ಧ ಸಿದ್ಧಾಸನ ಹೇಗೆ ಕೂರಿ. ಕೈಗಳನ್ನು ನಿಮ್ಮ ಮಂಡಿಯ ಮೇಲೆ ಇಟ್ಟಿಸಿ, ಕೈ ಹಸ್ತ ಮೇಲ್ಮುಖನಾಗಿರಲಿ. ಒಂದು ಬಾರಿ ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಉಸಿರನ್ನು ತೆಗೆದುಕೊಳ್ಳಿ ನಿಧಾನವಾಗಿ, ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಇನ್ಹೇಲ್ ಉಸಿರನ್ನು ತೆಗೆದುಕೊಳ್ಳಿ, ಎಕ್ಸೇಲ್ ಉಸಿರನ್ನು ಹೊರಬಿಡ್ತಾ ಬನ್ನಿ. ಒಂದು ಬಾರಿ ಓಂಕಾರವನ್ನು ಹೇಳ್ತಾ ಬನ್ನಿ. ಇನ್ಹೇಲ್ ಉಸಿರನ್ನು ತೆಗೆದುಕೊಳ್ಳಿ.
ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನು ರಬ್ ಮಾಡಿ ಉಜ್ತಾ ಬನ್ನಿ. ಅದರಿಂದ ಬರುವಂತಹ ಶಾಖವನ್ನು ನಿಮ್ಮ ಕಣ್ಣಿನ ಮೇಲೆ ಒತ್ಕೊಡಿ. ನಿಧಾನವಾಗಿ ಕಣ್ಣುಗಳನ್ನು ತೆರೀತಾ ನಿಮ್ಮ ಕೈ ಹಸ್ತಗಳನ್ನು ನೋಡ್ತಾ ಬನ್ನಿ. ನಮಸ್ಕಾರ, ಧನ್ಯವಾದಗಳು.